ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಆದೀಶ್ವರ ಇಬ್ಬರ ಬದುಕಲು ಸಾಕಷ್ಟು ರೀತಿಯ ತಿರುವುಗಳಿದೆ. ಆದೀಶ್ವರ್ಗೂ ಕೂಡ ಅಲ್ಲಿ ಅವನ ಪ್ರೀತಿಯ ಹುಡುಗಿ ಸುರಭಿ ಮೋಸ ಮಾಡಿದರೆ, ಇಲ್ಲಿ ಕಟ್ಕೊಂಡ ಗಂಡನೇ ಭಾಗ್ಯಗೆ ಮೋಸ ಮಾಡಿದ್ದಾರೆ. ಇಬ್ಬರ ಒಂದು ಇಚ್ಛೆ ಕೂಡ ಒಂದೇ ಆಗಿದೆ, ತಮ್ಮ ಮನೆಯವರು ಚೆನ್ನಾಗಿರ್ಬೇಕು ಅನ್ನೋದು ನಿಸ್ವಾರ್ಥತೆಯ ಬದುಕು. ಆದರೆ ಇಲ್ಲಿ ಇಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದದ. ಹಾಗಿದ್ರೆ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗತ್ತಾ? ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗ್ತದಾಗೆ ಜಸ್ಟ್ ಕಿಶನ್ನ ಮದುವೆ ಆಗಿ ಪೂಜಾ ಹೋಗೋದು ಮಾತ್ರ ಅಲ್ಲ, ಆದೀಶ್ವರ್ನ ಮದುವೆ ಆಗಿ ಭಾಗ್ಯ ಕೂಡ ಕಾಮತ್ ಫ್ಯಾಮಿಲಿಯ ಗೆ ಎಂಟ್ರಿ ಕೊಡೋ ಸಾಧ್ಯತೆ ಸಾಕಷ್ಟು ಸಾಕಷ್ಟಿದೆ. ಹಾಗಿದ್ರೆ ಅಂಥದ್ದೇನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶ್ವಿನ್ ಯಾವುದೇ ಕಾರಣಕ್ಕೂ ಕೂಡ ಪೂಜಾನ ಮದುವೆ ಆಗೋಕೆ ಸಾಧ್ಯನೇ ಇಲ್ಲ, ನಾನು ಈ ಮದುವೆಗೆ ಒಪ್ಕೊಳ್ಳೋದೇ ಇಲ್ಲ. ಯಾಕಂದರೆ ಪೂಜಾ ಅಕ್ಕ ಭಾಗ್ಯ ಕಿಶನ್ ಅನ್ಕೊಂಡಾಗೆ ಒಳ್ಳೆಯವರಲ್ಲ, ಅವರು ಎಷ್ಟು ಸ್ವಾರ್ಥಿಗಳು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅವರು ಅತ್ತೆ ಕೂಡ ಹಾಗೇನೆ, ಇಬ್ಬರು ಕೂಡ ಎಂಥ ಒಂದು ಹೆಣ್ಮಕ್ಳು ಅಂದರೆ ನಿಜವಾಗ್ಲೂ ಅವ್ರ ಬಗ್ಗೆ ಹೇಳೋಕೆ ಒಂದು ರೀತಿ ಆಗತ್ತೆ. ನಿಜವಾಗ್ಲೂ ಅಷ್ಟರ ಮಟ್ಟಿಗೆ ನನಗೆ ಅವ್ರ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ ಇದೆ. ಖಂಡಿತವಾಗ್ಲೂ ಅವ್ರು ಏನು, ಅವ್ರ ರಿಯಲ್ ಫೀಸ್ ಏನು ಅನ್ನೋದನ್ನು ನಾನು ನೋಡಿದ್ದೀನಿ. ಆದರೆ ಅವರು ಕಿಶನ್ ಮುಂದೆ ನಾಟಕ ಮಾಡಿರ್ಬೋದು ಈ ಮನೆಯನ್ನು ಕಬಳಿಸೋದಕ್ಕೆ, ಈ ಮನೆಗೆ ಎಂಟ್ರಿ ಕೊಟ್ಟು ಈ ಮನೆ ಆಸ್ತಿಯನ್ನು ಒಡೆಯೋದಕ್ಕೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರ ಬುದ್ಧಿ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಆದಿ ಹೇಳಿದಾಗ ಇಲ್ಲಿ ಅಪ್ಪ ಯಾವುದೇ ಕಾರಣಕ್ಕೂ ಕಿಶನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿಲ್ಲ, ಭಾಗ್ಯ ಎಂಥ ಹೆಣ್ಮಗಳು ಅನ್ನೋದು ನನಗೂ ಕೂಡ ಗೊತ್ತಿದೆ, ನೀನೇ ಅವ್ರ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ಯಾ ಅನ್ಸುತ್ತೆ. ಖಂಡಿತವಾಗ್ಲೂ ಈ ಮದುವೆನ ಯಾರು ಕೂಡ ಮುರಿಯೋಕೆ ಸಾಧ್ಯ ಇಲ್ಲ, ಈ ಮದುವೆ ನಡೆಯತ್ತೆ ಅಂದಾಗ ಇಲ್ಲಿ ಆದಿ ಕಾಮತ್ ಅಪ್ಪ ತನ್ನ ವಿರುದ್ಧವಾಗಿ ಫಸ್ಟ್ ಟೈಮಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಗೊತ್ತಾಗ್ತದೆ ಅಲ್ವಾ, ನಮ್ಮ ನಡುವೆ ಯಾವುದೇ ರೀತಿ ಮಿಸ್ ಒಪಿನಿಯನ್ಸ್ ಬರ್ತಾ ಇರಲಿಲ್ಲ, ಆದರೆ ಇಷ್ಟು ಮಟ್ಟಕ್ಕೆ ಬರ್ತದೆ ಅಂದರೆ ಅದಕ್ಕೆ ಕಾರಣ ಆ ಭಾಗ್ಯ ಮತ್ತು ಪೂಜಾನೆ. ಅವರಿಂದಾಗಿ ಈಗಲೇ ಇಷ್ಟ ಆಗ್ತದೆ ಅಂದರೆ ಮುಂದೆ ಏನಾಗೋದಿಲ್ಲ. ಖಂಡಿತವಾಗ್ಲೂ ಆ ಭಾಗ್ಯ ಮತ್ತು ಅವ್ರ ಅತ್ತೆ ಅವ್ರ ಫ್ಯಾಮಿಲಿ ಏನು ಅನ್ನೋದನ್ನು, ಅವ್ರು ಎಷ್ಟು ಸ್ವಾರ್ಥಿಗಳು ಅನ್ನೋದನ್ನು ನಾನು ನಿಮಗೆ ಪ್ರೂವ್ ಮಾಡಿ ತೋರಿಸ್ತೀನಿ, ಆಗ್ಲಾದ್ರೂ ನೀವು ಒಪ್ಕೋತೀರಾ ಅಲ್ವಾ ಅಂತ ಹೇಳಿ ಆದೀಶ್ವರ್ ಕೇಳಿದ್ದಕ್ಕೆ ತಂದೆ ಖಂಡಿತವಾಗ್ಲೂ ಆಗ ನೀನು ಏನು ಹೇಳಿದ್ರು ಕೂಡ ನಾನು ಮಾಡ್ತೀನಿ, ಬಟ್ ನನಗೇನು ವಿಶ್ವಾಸ ಇದೆ ಭಾಗ್ಯ ನಿಸ್ವಾರ್ಥ ಹೆಣ್ಮಗಳು ಅನ್ನೋದು ಅಂತ ಹೇಳ್ತಾರೆ. Because ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಕುಸುಮ ಅವರ ಭೇಟಿ ಆದಾಗ ಸಾಕಷ್ಟು ರೀತಿಯ ಘಟನೆಗಳು ನಡ್ತದ. ಎಲ್ಲ ಘಟನೆಯಲ್ಲೂ ಕೂಡ ಭಾಗ್ಯ ಆದೀಶ್ವರ್ ಕಾಮತ್ಗೆ ನಿಜವಾಗ್ಲೂ ಒಂದು ಸ್ವಾರ್ಥಿಯಾಗೆ ಕಾಣಿಸ್ಕೊಂಡಿದ್ದಾರೆ, ಜೊತೆಗೆ ಜಗಳ ಗಂಟಿಯಾಗೆ ಕಾಣಿಸ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಭಾಗ್ಯ ಪರ ನ್ಯಾಯ ಇತ್ತು, ಭಾಗ್ಯ ತಪ್ಪೇ ಮಾಡಿರಲಿಲ್ಲ, ಆ ಕಾರಣಕ್ಕೆ ಆಕೆ ಚುಲಗಾತಿಯಾಗಿ ತಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ಸ್ವಾಭಿಮಾನದಲ್ಲಿ ಆಕೆ ಮಾತಾಡ್ತಿದ್ಲು ಅನ್ನೋತಕ್ಕಂಥದ್ದು ಆದಿಕಾ ಆದಿಕಾಮತ್ಗೆ ಗೊತ್ತಿಲ್ಲ.
ಪ್ರತಿ ಘಟನೆ ನಡೆದಾಗ್ಲೂ ಕೂಡ ಭಾಗ್ಯ ಯಾರ ಜೊತೆ ಜಗಳ ಮಾಡಿದ್ರು ಅವ್ರು ಎಲ್ಲರೂ ಕೂಡ ಭಾಗ್ಯ ಬಗ್ಗೆ ತಾವು ತಪ್ಪಿಸ್ಕೋಬೇಕು, ತಮ್ಮ ಬಗ್ಗೆ ತಪ್ಪು ಭಾವನೆ ಬರಬಾರ್ದು ಅನ್ನೋ ಕಾರಣಕ್ಕೆ ಆದಿಗೆ ತಪ್ಪಾಗೆ ಹೇಳಿದ್ದಾರೆ. ಕಾರ್ ಡ್ರೈವರ್ ಇರ್ಬೋದು, ಕಾರ್ ಡ್ರೈವರ್ದು ತಪ್ಪದ್ದು, ಆದರೆ ಭಾಗ್ಯ ಮತ್ತು ಕುಸ್ಮಾದೇ ತಪ್ಪು ಅಂತ ಕಾರ್ ಡ್ರೈವರ್ ಹೇಳಿದರು. ಅದೇ ರೀತಿಯಲ್ಲಿ ಹೋಟೆಲ್ನಲ್ಲಿ ಗಲಾಟೆ ಆದಾಗ ಹೋಟೆಲ್ನಲ್ಲಿ ಗಲಾಟೆ ಆದಾಗಲೂ ಕೂಡ ಅಲ್ಲಿ ಭಾಗ್ಯದೇ ತಪ್ಪಿತ್ತು. ಭಾಗ್ಯ ದುಡ್ಡು ಕೊಡದೆ ಕೆಫೆಗೆ ಬಂದಿದ್ರು, ಹಾಗಾಗಿ ಗಲಾಟೆ ಆಗ್ತದೆ ಅಂತ ಮ್ಯಾನೇಜರ್ ಕೂಡ ಸುಳ್ಳು ಹೇಳಿದರು. ಜೊತೆಗೆ ಆರ್ಡರ್ ಕೊಡದೆ ಆಟ ಆಡಿಸ್ತಿದ್ದಂತಹ ವ್ಯಕ್ತಿನ ಹಿಡಿದು ದುಡ್ಡು ವಸೂಲಿ ಮಾಡಬೇಕಿದ್ರೆ ಆ ವ್ಯಕ್ತಿ ಭಾಗ್ಯ ಅವರು ಹಗಲು ದರೋಡೆ ಮಾಡ್ತಿದ್ರು, ತನ್ನ ತಪ್ಪೇನೂ ಇಲ್ಲ, ಅವರು ಸರಿ ಇಲ್ಲ ಅಂತ ಹೇಳಿ ಅವರೂ ಕೂಡ ಆದಿ ಕಾಮತ್ಗೆ ಕೆಟ್ಟದಾಗೆ ಹೇಳಿದ್ರು. ಹೀಗೆ ಪ್ರತಿ ಬಾರಿ ಕೂಡ ಆದಿ ಕಾಮತ್ಗೆ ಭಾಗ್ಯ ಬಗ್ಗೆ ಕೆಟ್ಟ ಒಪಿನಿಯನ್ ಕ್ರಿಯೇಟ್ ಆಗುವ ಹಾಗೆ ಸನ್ನಿವೇಶಗಳು ಕ್ರಿಯೇಟ್ ಆಗಿದೆ, ವ್ಯಕ್ತಿಗಳು ಕೂಡ ಆ ರೀತಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಆದಿ ಕಾಮತ್ಗೆ ಭಾಗ್ಯ ಬಗ್ಗೆ ಮತ್ತೆ ಕುಸುಮಾ ಬಗ್ಗೆ ಒಳ್ಳೆ ಒಪಿನಿಯನ್ ಇಲ್ಲ. ಅವರು ಖಂಡಿತವಾಗ್ಲೂ ಕೂಡ ನಮ್ಮನೆ ಆಸ್ತಿ ಮೇಲೆ ಕಣ್ಣಿಟ್ಟೆ ಈ ರೀತಿ ಕಿಶನ್ನ ಬಲೆಗೆ ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾರೆ ಅಂತಾನೆ ಇಲ್ಲಿ ಆದಿ ಕಾಮತ್ ಭಾವಿಸಿದ್ದಾರೆ. ಅದಕ್ಕೆ ಕನ್ನಿಕಾ ಒಂದಷ್ಟು ಒಗ್ಗರಣೆಯನ್ನು ಕೂಡ ಹಾಕ್ತಾಳೆ. ಆತ ಕಡೆ ಭಾಗ್ಯ ಒಂದು ಭಿಕ್ಷು ನನಗೆ ಬೇಕಾಗಿಲ್ಲ, ಭಾಗ್ಯದಿಂದ ಸಿಕ್ಕ ಕೆಲಸ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಬಾಸ್ಗೆ ಒಂದು ಹಾರನ ಹಾಕಿ ಬ್ಯಾಂಡು ಡೋಲು ಬಜಾಯಿಸ್ಕೊಂಡು ಹೋಗಿದ್ದೆ. ಆ ಒಂದು ರೆಸಿಗ್ನೇಷನ್ ಲೆಟರನ್ನು ಕೊಟ್ಟು ತಾಂಡವ್ ಹೊರಡ್ತಿದ್ರೆ ಈ ಕಡೆ ಶ್ರೇಷ್ಠ ಏನು ಮಾಡ್ತಿದ್ಯಾ ತಾಂಡವ್, ದಯವಿಟ್ಟು ಅಂತ ತಪ್ಪು ಕೆಲಸ ಮಾಡಬೇಡ, ಕೆಲಸ ಸಿಗದೆ ಎಷ್ಟು ಒದ್ದಾಡಿದ್ದೀವಿ ಅಂತ ಗೊತ್ತು, ದಯವಿಟ್ಟು ಯಾಕೆಂತ ತೀರ್ಮಾನ ತಗೋತಿದ್ಯಾ ಅಂದಾಗ ನಾನು ರಿಸೈನ್ ಕೊಟ್ಟಿದ್ದೀನಿ, ನೀನು ರಿಸೈನ್ ಕೊಟ್ಟರೆ ತುಂಬ ಖುಷಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರು ನನಗೆ ಈ ಒಂದು ಭಿಕ್ಷೆ ಬೇಡ ಅಂತ ಹೇಳಿ ತಾಂಡವ್ ಹೊರಟ್ಬಿಡ್ತಾರೆ. ಏನು ಸರ್, ನೀವು ಎಷ್ಟೆಲ್ಲ ಕೆಲಸ ಕೊಟ್ಟು ಎಷ್ಟೆಲ್ಲ ಒಳ್ಳೇದು ಮಾಡಿದ್ದೀರಾ ಇಲ್ಲಿವರೆಗೆ, ಅಂಥದ್ರಲ್ಲಿ ನಿಮಗೆ ಈ ರೀತಿ ಅವಮಾನ ಮಾಡಿಬಿಟ್ರಲ್ಲ ತಾಂಡವ್ ಅವರು ಅಂತ ಕೊಲೀಗ್ಸ್ ಬಾಸ್ಗೆ ಹೇಳಿದ್ದಕ್ಕೆ ಅವನು ಅಪ್ಪ ಅಮ್ಮಂಗೆ ಬೆಲೆ ಕೊಡೋದಿಲ್ಲ, ಅಂಥದ್ರಲ್ಲಿ ಅವನಿಂದ ನನಗೆ ರೆಸ್ಪೆಕ್ಟನ್ನ ನಿರೀಕ್ಷೆ ಮಾಡೋದು ತಪ್ಪಾಗತ್ತೆ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಬಂದಿದೆ, ಪ್ಲೀಸ್ ದಯವಿಟ್ಟು ತಾಂಡವ್ ಬಗ್ಗೆ ತಾವು ತಿಳ್ಕೋಬೇಡಿ, ನೀವು ಈ ರೆಸಿಗ್ನೇಷನ್ ಲೆಟರ್ನ ಅಕ್ಸೆಪ್ಟ್ ಮಾಡಬೇಡಿ, ತಾಂಡವ್ ಈ ರೀತಿ ಮಾಡಿದಾನೆ ಅಂದ್ರೆ ಅದಕ್ಕೆಲ್ಲ ಇವರೇ ಕಾರಣ ಕೊಲೀಗ್ಸು, ಯಾಕಂದ್ರೆ ಯಾವಾಗಲೂ ಭಾಗ್ಯದಿಂದ ಸಿಕ್ಕ ಕೆಲಸ ಭಿಕ್ಷೆ ಭಿಕ್ಷೆ ಅಂತಿದ್ರು, ಅದಕ್ಕೆ ತಾಂಡವ್ ರೋಸಿ ಹೋಗಿ ಈ ರೀತಿ ತೀರ್ಮಾನಕ್ಕೆ ಬಂದು ಈ ರೀತಿ ಮಾತಾಡ್ಬಿಟ್ಟಿದ್ದಾನೆ, ದಯವಿಟ್ಟು ಕ್ಷಮಿಸಿ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿದೆ, ನಿಜವಾಗ್ಲೂ ಕೂಡ ತಾಂಡವ್ಗೆ ಕೆಲಸ ಸಿಕ್ಕಿದೆ ಭಾಗ್ಯದಿಂದ ಅಲ್ವಾ, ಜೊತೆಗೆ ಯಾರಾದರೂ ಬಾಸ್ ಜೊತೆ ಈ ರೀತಿ ಬಿಹೇವ್ ಮಾಡ್ತಾರಾ? ನಿಜ ಹೇಳಬೇಕು ಅಂದರೆ ನಾನು ಖಂಡಿತ ಈ ಒಂದು ರೆಸಿಗ್ನೇಷನ್ನ ಅಕ್ಸೆಪ್ಟ್ ಮಾಡ್ತೇನೆ, ಯಾಕಂದರೆ ಇಂಥ ಒಂದು ಮ್ಯಾನರಿಸಮ್, ಇಂಥ ಒಂದು ಆಟಿಟ್ಯೂಡ್ ಇರ್ತಕ್ಕಂಥವ್ರು ನಮ್ಮ ಆಫೀಸ್ಗೆ ಅವಶ್ಯಕತೆ ಇಲ್ಲ, ಬೇಕಿದ್ರೆ ನೀವು ಕೂಡ ಹೋಗ್ಬೋದು ಅಂತ ಬಾಸ್ ಹೇಳ್ಬಿಡ್ತಾರೆ. ತದನಂತರ ಬಾಸ್ ಭಾಗ್ಯಗೂ ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ ತಾಂಡವ್ ಮಾಡಿದ ಎಲ್ಲ ಎಡವಟ್ಟನ್ನ ಕೂಡ ಹೇಳಿ ದೊಂಬರಾಟನ ತಿಳಿಸಿ ರೆಸಿಗ್ನೇಷನ್ ಕೊಟ್ಟು ಹೋದ. ಈ ವಿಷಯ ನಾನು ನಿಂಗೆ ಹೇಳೋದಕ್ಕೆ ಅಂತಾನೆ ಅಮ್ಮ ಕಾಲ್ ಮಾಡಿದ್ದು, ಯಾಕಂದ್ರೆ ಎಲ್ರಿಗೂ ಕೂಡ ಫೇವರ್ ಮಾಡಬೇಕು ಅಂತ ಅನ್ಕೋಬಾರ್ದು, ಅದಕ್ಕೆ ಅವ್ರಿಗೆ ಯೋಗ್ಯತೆ ಇರಬೇಕಾಗಿತ್ತು. ಆದರೆ ನೀನು ಹೇಳ್ದೆ ಅಂತ ಕೆಲಸ ಕೊಟ್ವಿ, ಬಟ್ ಅವ್ನು ಯೋಗ್ಯನೇ ಅಲ್ಲ, ಇನ್ನು ಮುಂದೆನಾದರೂ ಎಚ್ಚೆತ್ಕೋ, ಇಂಥ ಯೋಗ್ಯತೆ ಇಲ್ಲದೆ ಇರೋರಿಗೆಲ್ಲ ನೀನು ಹೆಲ್ಪ್ ಮಾಡ್ಲಿಕ್ಕೆ ಹೋಗಬೇಡ ಅಂತ ಹೇಳಿದಾಗ ಖಂಡಿತ ಸರ್, ದಯವಿಟ್ಟು ನನ್ನಿಂದ ನಿಮಗೆ ಇಷ್ಟೆಲ್ಲ ಅವಮಾನ ಆಯಿತು, ದಯವಿಟ್ಟು ಕ್ಷಮಿಸ್ಬೇಡಿ, ನಾನು ಆಫೀಸ್ಗೆ ಬಂದು ಮಾತನಾಡ್ತೀನಿ ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡೋದಕ್ಕೂ ಈ ಕಡೆ ಕುಸುಮ ಅವರು ಕೆಲಸ ಕಳ್ಕೊಂಡ್ಬಿಟ್ಟ, ರಿಸೈನ್ ಕೊಟ್ಬಿಟ್ನ ಅವನು ಅಂತ ಹೇಳ್ತಿದ್ರೆ ತಾಂಡವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಹೌದಮ್ಮ, ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದಾಯ್ತು, ನನಗೆ ಈ ಭಾಗ್ಯದಿಂದ ಸಿಕ್ಕಿರೋ ಕೆಲಸ ಬೇಕಾಗಿಲ್ಲ, ಇನ್ನೊಬ್ರು ಭಿಕ್ಷೆಯಲ್ಲಿ ನಾನಿರುವುದಿಲ್ಲ, ನನಗೆ ಇದರ ನೂರು ಪಟ್ಟು ಕೆಲಸ ನನಗೆ ಸಿಗುತ್ತೆ ಅಂತದಾಗೆ ನೋಡಿದವೆ ಕೆಫೆಲಿ ಯಾವ ರೀತಿ ಕೆಲಸ ನಿಮಗಿಲ್ಲ ಅಂತ ಹೇಳಿ ಒದ್ದು ಓಡಿಸಿದ್ರು ಅಂತ ಅಂತ ಸುಂದ್ರಿ ಮತ್ತೆ ಪೂಜಾ ಹೇಳ್ತಿದ್ರೆ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ತಪ್ಪು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಹೌದೌದು, ಮಾಡೋದೆಲ್ಲ ಮಾಡಿ ಮೇಲ್ನೋಟಕ್ಕೆ ಈ ರೀತಿ ನಾಟಕ ಮಾಡೋದು ನನಗೆ ಗೊತ್ತಿಲ್ವಾ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಈ ಭಾಗ್ಯ ನಿನ್ ಮುಂದೆ ನಾನು ಹೇಗೆ ಬೆಳಿತೀನಿ ನೋಡ್ತಾ ಇರು, ದೊಡ್ಡದಾಗಿ ಬಿಸ್ನೆಸ್ ಶುರು ಮಾಡ್ತೀನಿ, ನೀನು ನನ್ನ ಬಂದು ಕಾಲು ಇಟ್ಕೋಬೇಕು, ಆ ರೀತಿ ನಿನಗೆ ಮಾಡೇ ಮಾಡ್ತೀನಿ, ಖಂಡಿತ ಅಂತ ದಿನ ಬಂದೇ ಬರುತ್ತೆ ಅಂತ ತಾಂಡವ್ ಚಾಲೆಂಜ್ ಮಾಡ್ತಿದ್ದಾರೆ. ಹೌದೌದು, ಸಾಕಷ್ಟು ಬಾರಿ ನೋಡಿದ್ದೀನಿ ನಿಮ್ಮ ಚಾಲೆಂಜಲ್ಲಿ ನೀವು ಎಷ್ಟು ಬಾರಿ ಗೆದ್ದಿದ್ದೀರಾ, ನನ್ನನ್ನು ಎಷ್ಟು ಬಾರಿ ಸೋಲ್ಸಿದ್ದೀರಾ ಅನ್ನೋದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ನಾನು ಎಂಥದ್ದೇ ಸಮಯ ಬಂದರೂ ಯಾವುದೇ ಕಾರಣಕ್ಕೂ ನಿಮ್ಮ ಕಾಲನ್ನು ಹಿಡಿಯೋಕ್ಕೂ ಬರಲ್ಲ, ನಿಮ್ಮ ಹತ್ರ ಸಹಾಯ ಕೇಳೋಕ್ಕೂ ಬರೋಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನೋಡ್ತಾರೆ, ಬೆಳೆದು ತೋರಿಸ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ತಾಂಡವಲ್ಲಿಂದ ಹೊರಟ್ರೆ ಆ ಕಡೆ ಆದಿಗೆ ನನ್ನ ತಮ್ಮ ಎಂದೂ ಕೂಡ ನನ್ನ ಮಾತನ್ನ ಮೀರ್ತವನಲ್ಲ, ಆದರೆ ಈ ಮದುವೆ ವಿಷಯದಲ್ಲಿ ಅವ್ನು ನನ್ನ ಮಾತು ಕೇಳ್ತಿಲ್ಲ ಅಂತ ಹೇಳಿ ಕಿಶನ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಅಲ್ಲಿ ಕಿಶನ್ ಕೂಡ ಅಣ್ಣ ತುಂಬ ಒಳ್ಳೆಯವನು, ಅವ್ನು ಯಾವತ್ತೂ ತಪ್ಪನ ಬಗ್ಗೆ ಯಾರದೇ ತಪ್ಪನ ಬಗ್ಗೆನೂ ಕೂಡ ಮಾತಾಡೋದಿಲ್ಲ, ಅವ್ನು ಯಾವತ್ತೂ ಕೂಡ ಕರೆಕ್ಟಾಗೇ ಇರ್ತಾನೆ, ಅವನಿಗೆ ಯೋಚನೆ ಕರೆಕ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಭಾಗ್ಯ ಅವರ ವಿಷಯದಲ್ಲಿ ಯಾಕೆ ಅಣ್ಣ ಈ ರೀತಿ ನಡ್ಕೋತಿದ್ದಾನೆ, ಒಮ್ಮೆ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ಅಣ್ಣನ ಹತ್ರ ಬಂದು ಭಾಗ್ಯ ತುಂಬ ಒಳ್ಳೆಯವರು ಅಂದಾಗ ನೀನು ಅವ್ರ ಪರ ಬ್ಯಾಟಿಂಗ್ ಮಾಡ್ಕೊಂಡು ಬರಬೇಡ ಕಿಶನ್, ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಹೇಗೆ ಅಂತ ನನಗೆ ಗೊತ್ತದ, ಅವ್ರು ನಿನ್ನ ಮೇಲೆ ಆಸ್ತಿ ಮೇಲೆ ಕಣ್ಣಿಟ್ಟು ನಿನ್ನ ಒಪ್ಕೊಂಡಿರೋದು ಅಂದಾಗ ನಾನು ಕಾಮತ್ವಾನೆ ಫ್ಯಾಮಿಲಿ ಹುಡುಗ ಅಂತಾನೆ ಗೊತ್ತಿರಲಿಲ್ಲ, ಆಲ್ರೆಡಿ ಅವ್ರಕ್ಕ ನಾನೇ ಕರೆಕ್ಟ್ ಜೋಡಿ ಅಂತ ಹೇಳಿ ಪೂಜಾಗೆ ಅನ್ಕೊಂಡಿದ್ರು ಅಂತ ಕಿಶನ್ ಹೇಳ್ತಿದ್ರೆ ನೀನು ಅನ್ಕೊಂಡಿರೋದೆಲ್ಲ ಸುಳ್ಳು, ಅವ್ರ ನಾಟಕ ನಿನಗೆ ಗೊತ್ತಾಗೋದಿಲ್ಲ, ಖಂಡಿತ ಇಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಭಾವನೆ ಎಂಥದ್ದು ಅನ್ನೋದು ನನಗೆ ಗೊತ್ತಿದೆ, ಬಾಯಲ್ಲಿ ತೋರಿಸ್ತೀನಿ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗಿ ಅವರ ಮದುವೆ ಇನ್ವಿಟೇಷನ್ ಕಾರ್ಡನ್ನು ಕಿಶನ್ಗೆ ಕೊಡ್ತಾರೆ. ಕಿಶನ್ ಕೂಡ ಅದನ್ನ ನೋಡಿ ಗಾಬರಿ ಬೀಳ್ತಿದ್ದಾರೆ. ಇಲ್ಲಿ ಆದಿ ಅವರ ಮದುವೆ ಸುರಭಿ ಅನ್ನೋರ್ ಜೊತೆ ನಿಶ್ಚಯವಾಗಿತ್ತು. ಮಿಡಲ್ ಕ್ಲಾಸ್ ಹುಡುಗಿ, ಆದ್ರೆ ಆಕೆ ದುಡ್ಡಿನಿಂದ ಬಂದು ಆದಿ ಪ್ರೀತಿಗೆ ಮೋಸ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಆದಿಗೆ ಮಿಡಲ್ ಕ್ಲಾಸ್ ಹುಡುಗಿರಂದ್ರೆ ಆಗುದಿಲ್ಲ. ಆದ್ರೆ ಇಲ್ಲಿ ಕಿಶನ್ ಸುರಭಿ ತರ ಅಲ್ಲ ಭಾಗ್ಯ ಅವರು ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಏನು ಅಂತಕ್ಕಂಥ ಸತ್ಯ ಆದಿಗೆ ಗೊತ್ತಾಗಿ ನಿಜವಾಗ್ಲೂ ಭಾಗ್ಯ ಮೇಲೆ ಪ್ರೀತಿ ಆಗ್ಬಿಡತ್ತಾ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗ್ಬೋದು ಮುಂದೆ, ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗಬಹುದು, ಸುರಭಿ ಯಾರಾಗಿದ್ದಾರೆ, ಅವರ ಎಂಟ್ರಿ ಕೂಡ ಆಗೋ ಸಾಧ್ಯತೆ ಇದೆಯಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.